Bigg boss ಮನೆಗೆ ashwini gowda ಬರ್ತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ಬಂದ ನಂತರ ಎಲ್ಲರ ಊಹೆಗೂ ಮೀರಿ bigg boss ಮನೆಯಲ್ಲಿ ತಮ್ಮದೇ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಇನ್ನು ashwini ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡುವುದಾದರೆ, ಒಬ್ಬರನ್ನೊಬ್ಬರು ಎಷ್ಟೇ ಪ್ರೀತಿ ಮಾಡಿದ್ರೂ ಗೌರವಿಸಿದ್ರೂ ಕೂಡ ಮದುವೆಯ ನಂತರ ಕೆಲವೊಮ್ಮೆ ಪರಿಸ್ಥಿತಿ ಬಿಗಡಾಯಿಸಿ ಬಿಡತ್ತೆ. ಅದರಲ್ಲಿಯೂ ಬೆಳ್ಳಿ ತೆರೆ ಇರಲಿ, ಕಿರುತೆರೆ ಇರಲಿ ಅಥವಾ ಸಂಗೀತ ಕ್ಷೇತ್ರವೇ ಇರಲಿ, ಹಣ, ಹೆಸರು, ಕೀರ್ತಿಯನ್ನ ಸಂಪಾದಿಸಿದ ಧ್ರುವತಾರೆಯರ ಬದುಕಿನಲ್ಲಿ ಸರಸ, ವಿರಸ, ಪ್ರೇಮ, ವಿರಹ, ವೇದನೆ, ವಿಚ್ಛೇದನ ಇವೆಲ್ಲವೂ ಮಾಮೂಲು. ಇಂದು ಜೊತೆ ಜೊತೆಯಲ್ಲಿ ಓಡಾಡಿ ಮರುದಿನವೇ ಇಲ್ಲಿ ಅನೇಕರು ಬ್ರೇಕಪ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಕಾರಣ ಪ್ರತಿಯೊಬ್ಬರ ಮಯ ಮನಸ್ಸಿನಲ್ಲಿಯೂ ವೈವಾಹಿಕ ಜೀವನದ ಬಗ್ಗೆ ವಿಭಿನ್ನವಾದ ಸಿದ್ಧ ಮಾದರಿಯ ಟೆಂಪ್ಲೇಟ್ ಕೂತಿರುತ್ತೆ. ಹೀಗಾಗಿ ವೈವಾಹಿಕ ಸಂಬಂಧಗಳು ತಂತಿಗಳ ಬಹಳ ಸೂಕ್ಷ್ಮವಾಗಿದೆ. ನಿರ್ವಹ ನಿರ್ವಹಿಸೋದು ತುಂಬ ಕಷ್ಟ ಅಂದುಕೊಂಡು ಅನೇಕರು ಸಂಬಂಧಗಳನ್ನು ಕಳೆದುಕೊಳ್ತಾರೆ. ವಿಚ್ಛೇದನ ಪಡೆದು ಅವರ ಬದುಕನ್ನ ಬದುಕಲು ಶುರು ಮಾಡ್ತಾರೆ. ಉದಾಹರಣೆಗೆ ashwini gowda. ಹೌದು, ashwini Gowda Bigg Boss Kannada ಹನ್ನೆರಡನೇ ಸ್ಪರ್ ಸೀಸನ್ನ ಸ್ಪರ್ಧಿ, ನಟಿ, ನಿರೂಪಕಿ, ಹೋರಾಟಗಾರ್ತಿ. ರಾಜಕೀಯ ಹಿನ್ನೆಲೆಯಿಂದ ಬಂದ ashwini gowda ಆಗರ್ಭ ಶ್ರೀಮಂತರು ಕೂಡ ಹೌದು. bigg boss ಮನೆಗೆ ಹೋಗಿ ತಮ್ಮನ್ನ ತಾವು ಸಾಬೀತು ಮಾಡಿಕೊಳ್ಳುವ ಅವಶ್ಯಕತೆ ಇವರಿಗೆ ಇರಲಿಲ್ಲವಾದರೂ bigg boss ಮನೆಯೊಳಗೆ ಹೋಗುವ ಮುನ್ನ ashwini ತಮ್ಮ ವೈಯಕ್ತಿಕ ಜೀವನದ ಕುರಿತು ಕೆಲ ವಿಚಾರಗಳನ್ನ ಮಾಧ್ಯಮಗಳ ಎದುರು ಹಂಚಿಕೊಂಡಿದ್ರು. ಈ ಕುರಿತು ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ashwini gowda, ನನ್ನ ವೈವಾಹಿಕ ಬದುಕಿನ ಕುರಿತು ಮಾತನಾಡೋದಾದ್ರೆ ಅವರು ತುಂಬಾನೇ ಒಳ್ಳೆ ವ್ಯಕ್ತಿ, ಅವರದ್ದು ತುಂಬ ಒಳ್ಳೆ ಕುಟುಂಬ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಗನಿಗೆ ಒಳ್ಳೆಯ ತಂದೆ. ಆದರೆ ಕೆಲವೊಮ್ಮೆ ವ್ಯಕ್ತಿ ವ್ಯಕ್ತಿ ಸೇರಿದಾಗ ಇಬ್ಬರ ನಡುವೆ ಅಂತರ ಬರುತ್ತೆ, ಭಿನ್ನಾಭಿಪ್ರಾಯ ಮೂಡುತ್ತೆ, ಹೊಂದಾಣಿಕೆ ಕೊರತೆಯಿಂದ ದೂರವಾಗಬೇಕಾಯಿತು ಅಂತ ಹೇಳಿದ್ದಾರೆ. ಇನ್ನು ಅನೈತಿಕ ಸಂಬಂಧ, ಕೊಲೆ ಹೀಗೆ ತೀರಾ ಅಸಹ್ಯ ರೀತಿಯಲ್ಲಿ ಹಲವು ಪ್ರಕರಣಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಅಸಹ್ಯದ ಬಾಳು ಬಾಳೋದಕ್ಕಿಂತ ಗೌರವಯುತವಾಗಿ ಆ ವ್ಯಕ್ತಿಯನ್ನ ಗೌರವಿಸ್ತಾ, ಆ ಕುಟುಂಬವನ್ನ ಕೂಡ ಗೌರವಿಸುತ್ತಾ, ನಿಮಗೂ ನೀವು ಗೌರವ ಕೊಡುತ್ತಾ ಆ ಸಂಬಂಧದಿಂದ ಹೊರಗಡೆ ಬರೋದು ಒಳ್ಳೆಯದು ಅಂದಿರುವ ashwini gowda, ಈಗೀಗ ಡಿವೋರ್ಸ್ ವಿಷಯದಲ್ಲಿ ತುಂಬ ಜನ ಗಲೀಜು ಮಾಡಿಕೊಳ್ತಾರೆ, ಪರಸ್ಪರ ಬೈದಾಡಿಕೊಂಡು ಸಂಬಂಧ ಮುರಿದುಕೊಳ್ತಾರೆ. ಆದರೆ ಅದು ತಪ್ಪು, ಬದುಕಿ ಬದುಕಲು ಬಿಡಿ ಅಂತ ಹೇಳಿದ್ದಾರೆ. ಇನ್ನು ashwini gowda ಅವರಿಗೆ ಎರಡು ಮದುವೆ ಆಗಿದೆ. ಅಷ್ಟಕ್ಕೂ ashwini gowda ತುಂಬ ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗಿದ್ದರಂತೆ. ಆದರೆ ಮದುವೆ ಅನ್ನೋದು ತನಗೆ ಎಂದಿಗೂ ನೋವನ್ನುಂಟು ಮಾಡಿಲ್ಲ. ಇಲ್ಲಿವರೆಗೂ ashwini gowda ಅವರ ಪತಿ ಯಾರೆಂಬುದು ಯಾರಿಗೂ ತಿಳಿದಿಲ್ಲ. ಅಧಿಕೃತವಾಗಿ ಅವರು ಕೂಡ ಎಲ್ಲಿಯೂ ತಮ್ಮ ಪತಿಯ ಹೆಸರನ್ನೇ ಆಗಲಿ ಅವರ ಹಿನ್ನೆಲೆ ಕುರಿತಾಗಲಿ ಎಲ್ಲಿಯೂ ಮಾತನಾಡಿಲ್ಲ. ashwini gowda ಮತ್ತು ಅವರ ಮೊದಲ ಪತಿಗೆ ಹತ್ತೊಂಬತ್ತು ವರ್ಷದ ಒಬ್ಬ ಮಗನಿದ್ದು ಹೆಸರು ಪವನ್ ಕೀರ್ತಿ. ಈಗ ಕಾಲೇಜಿನಲ್ಲಿ ಓದ್ತಾ ಇದ್ದು ಮುಂದಿನ ಮುಂದೆ ಸಿನಿಮಾ ಹೀರೋ ಆಗಬೇಕು ಅನ್ನುವ ಆಸೆಯನ್ನ ಕೂಡ ಹೊಂದಿದ್ದಾರಂತೆ. ಮೊದಲ ಪತಿಯ ಜೊತೆ ವಿಚ್ಛೇದನದ ನಂತರ ಕೆಲ ವರ್ಷಗಳ ನಂತರ ಮತ್ತೊಬ್ಬರನ್ನ ashwini gowda ಮೆಚ್ಚಿ ಮದುವೆಯಾಗಿದ್ದರು. ಆದರೆ ಆ ಮದುವೆ ಕೂಡ ಹೆಚ್ಚು ದಿನಗಳು ಉಳಿಯಲಿಲ್ಲ. ಪರಸ್ಪರ ಹೊಂದಾಣಿಕೆ ಇಲ್ಲದೆ ಆ ಮದುವೆಯಿಂದ ಕೂಡ ದೂರಾದರು. ಮುಂದುವರೆದು ನನ್ನ ವೈಯಕ್ತಿಕ ಬದುಕಿನಲ್ಲಿ ನನಗೆ ಯಾವ ಕಹಿ ಅನುಭವ ಆಗಿಲ್ಲ, ಅವರಿಂದ ನನಗೆ ಯಾವ ತೊಂದರೆ ಕೂಡ ಆಗಿಲ್ಲ ಅಂತ ಹೇಳಿರುವ ashwini gowda, ಕೆಲ ವಿಚಾರಗಳಿಂದ ಬೇಸರವಾದಾಗ ಹೊರಬರಬೇಕೆನ್ನುವ ನಿರ್ಧಾರವನ್ನ ಇಬ್ಬರೂ ಜೊತೆಯಾಗಿ ಮಾಡಿಕೊಂಡ್ವಿ. ತಂದೆ ತಾಯಿಯ ಜೊತೆ ಮಾತಾಡಿದ್ವಿ. ನಮಗೂ ಕೂಡ ಒಬ್ಬ ಮಗ ಇದ್ದಾನೆ, ಅವನ ಭವಿಷ್ಯ ನಮಗೆ ಮುಖ್ಯ. ಹೀಗಾಗಿ ದಾಂಪತ್ಯ ಜೀವನದಿಂದ ಹೊರಬಂದ್ವಿ ಅಂತ ಹೇಳಿದ್ದಾರೆ. ತಂದೆ ತಾಯಿ ಜಗಳವಾಡ್ತಾ ಇದ್ದರೆ ಅದು ಮಕ್ಕಳ ಮೇಲೆ ನೇರ ಪರಿಣಾಮ ಬೀರತ್ತೆ. ಕೆಲವೊಮ್ಮೆ ಮಕ್ಕಳು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಜಗಳವಾಡ್ತಾ ಕೆಟ್ಟ ಪರಿಸರದಲ್ಲಿ ಮಗನನ್ನ ಬೆಳೆಸೋದು ಬೇಡ ಅಂತ ನೀವು ನಿಮ್ಮ ಜೀವನ ನೋಡಿಕೊಳ್ಳಿ, ನಾನು ನನ್ನ ಜೀವನ ನೋಡಿಕೊಳ್ತೀನಿ ಅಂತ ಹೇಳಿರುವ ashwini gowda, ಇವತ್ತು ಕೂಡ ಅವರ ಮೇಲೆ ನನಗೆ, ನನ್ನ ಮೇಲೆ ಅವರಿಗೆ ಹಗೆತನ ಇಲ್ಲ, ನಮ್ಮ ನಡುವೆ ದ್ವೇಷ ಇಲ್ಲ. ಅವರ ಕುಟುಂಬದವರು ನನ್ನ ಕುರಿತು ಇತ್ತೀಚಿನವರೆಗೆ ಒಂದು ಕೆಟ್ಟ ಮಾತು ಆಡಿಲ್ಲ. ನಾನು ಕೂಡ ಅವರ ಬಗ್ಗೆ ಕೀಳು ಮಟ್ಟದಲ್ಲಿ ಯಾವತ್ತೂ ಮಾತನಾಡಿಲ್ಲ, ಮಾತನಾಡೋದು ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ನಿಮಗೆ ಈಗ bigg boss ಮನೆಯಲ್ಲಿ ಬದಲಾಗಿರುವ ashwini ಇಷ್ಟಾನ ಅಥವಾ ಹಳೆಯ ashwini ಇಷ್ಟಾನ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.